ಯಾವ ದೇಶದ ಹೋಟೆಲ್ನಲ್ಲಿ ಮಂಗಗಳು ವೇಟರ್ಗಳಾಗಿ ಕೆಲಸ ನಿರ್ವಹಿಸುತ್ತವೆ? Option A Italy, option B America, option C Japan, option D Vietnam. ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಹಸಿರು ಮನೆ ಪರಿಣಾಮಕ್ಕೆ ಯಾವ ಅನಿಲ ಕಾರಣವಾಗಿದೆ? Option A hydrogen, option B carbon dioxide, option C helium, option D nitrogen. ಸರಿಯಾದ ಉತ್ತರ ಆಪ್ಷನ್ ಬಿ ಕಾರ್ಬನ್ ಡೈಆಕ್ಸೈಡ್. ಮನುಷ್ಯನ ನಂತರ ಅತ್ಯಂತ ಬುದ್ಧಿವಂತ ಜೀವಿ ಯಾವುದು? ಆಪ್ಷನ್ ಎ ಮಂಗ, ಆಪ್ಷನ್ ಬಿ ನಾಯಿ, ಆಪ್ಷನ್ ಸಿ ಕರಡಿ, ಆಪ್ಷನ್ ಡಿ ಡಾಲ್ಫಿನ್. ಸರಿಯಾದ ಉತ್ತರ ಆಪ್ಷನ್ ಡಿ ಡಾಲ್ಫಿನ್. ಯಾವ ಸ್ಥಳವನ್ನು ಪ್ರಪಂಚದ ಛಾವಣಿ ಎಂದು ಕರೆಯಲಾಗುತ್ತದೆ? Option A Tibetan Plateau, option B Andes Mountain, option C Mount Everest, option D Himalaya. ಸರಿಯಾದ ಉತ್ತರ ಆಪ್ಷನ್ ಎ ಟಿಬೆಟಿಯನ್ ಪ್ಲಾಟ್ಯೂ. ನಮ್ಮ ಸೌರಮಂಡಲದ ಎರಡನೇ ದೊಡ್ಡ ಗ್ರಹ ಯಾವುದು? Option A Guru, option B Uranus, option C Shani, option D Shukra. ಸರಿಯಾದ ಉತ್ತರ ಆಪ್ಷನ್ ಸಿ ಶನಿ. ಬೈಕಲ್ ಸರೋವರ ಯಾವ ದೇಶದಲ್ಲಿದೆ? Option A China, option B Canada, option C Afghanistan, option D Russia. ಸರಿಯಾದ ಉತ್ತರ ಆಪ್ಷನ್ ಡಿ ರಷ್ಯಾ. ಮಾನವನ ರಕ್ತದ ಎಷ್ಟು ಭಾಗ ಪ್ಲಾಸ್ಮಾದಿಂದ ಕೂಡಿದೆ? Option A 55%, option B 50%, option C 45%, option D 40%. ಸರಿಯಾದ ಉತ್ತರ ಆಪ್ಷನ್ ಎ 55%. ಪ್ರಪಂಚದ ಅತಿ ಉದ್ದವಾದ ಬೀಚ್ ಯಾವುದು? Option A Santa Monica Beach, option B Navagio Beach, option C Praia do Casino, option D Maya Bay. ಸರಿಯಾದ ಉತ್ತರ option C Praia do Casino. 5G network ಅನ್ನು ಪ್ರಾರಂಭಿಸಿದ ಮೊದಲ ದೇಶ ಯಾವುದು? Option A Russia, option B South Korea, option C America, option D Singapore.
ಸರಿಯಾದ ಉತ್ತರ ಆಪ್ಷನ್ ಬಿ ಸೌತ್ ಕೊರಿಯಾ. ಯಾವ ಪ್ರಾಣಿಯು ನೇರಳೆ ಬಣ್ಣದ ನಾಲಿಗೆಯನ್ನು ಹೊಂದಿದೆ? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಕತ್ತೆ, ಆಪ್ಷನ್ ಸಿ ಜಿಂಕೆ, ಆಪ್ಷನ್ ಡಿ ಜಿರಾಫೆ. ಸರಿಯಾದ ಉತ್ತರ ಆಪ್ಷನ್ ಡಿ ಜಿರಾಫೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.